ಸೆಲ್ವ ಮುರುಗನ್ ಕೊಲೆ ಮಾಡಿದ್ದಾನೆ. That bastard.
True Riya.
Fast Bhargav.
Yeah.
ನಾನ್ ಮಾಡಿದ್ದ ಕೊಲೆ ಆರೋಪ ಆ ಡಗರ್ ಅಂಜಲಿ ಮೇಲ್ ಬಂತು. ಪೊಲೀಸರು ಅವಳನ್ನ ಬೀದಿ ನಾಯಿ ತರ ಒದ್ದು ಒಳಗ್ ಹಾಕಿದ್ರು. ನನ್ ನೆಕ್ಸ್ಟ್ ಟಾರ್ಗೆಟ್ ಮೇಲೆ ಯಾರಿಗೂ ಅನುಮಾನ ಬರಬಾರ್ದು ಅಂತ ನಾನೇ ಅವಳಿಗೆ ಬೇಲ್ ಕೊಟ್ಟು ಬಿಡಿಸ್ದೆ. ಬಿಡ್ಸಕ್ ಮುಂಚೆ ನನ್ ಮುಂದೆನೆ ನನ್ ತಂಗಿಂಗ್ ವಾರ್ನ್ ಮಾಡಿ ಆವಾಜ್ ಆಗ್ತಾಳೆ. ಆ ಚಮೇಲಿನ ಅಲ್ಲೇ ಕತ್ತರ್ಸ್ ಹಾಕೋಷ್ಟು ಕೋಪ ಬಂತು. ಆದ್ರೂ ಆ ಮಗು ಹತ್ರ ಏನ್ ಮಾತಂಜಲಿ, ಬಾ ಅಂತ ಕೈ ಹಿಡ್ದು ಆಚೆ ಕರ್ಕೊಂಡ್ ಬಂದೆ. ಚಾಪ್ಟರ್ 4. ಹಾ, ನಮ್ಮ ಆನಿವರ್ಸರಿ ದಿನ ನಾನೇ ಫೋಟೋಗೆ ಕ್ರಾಸ್ ಮಾರ್ಕ್ ಹಾಕಿ ಟೇಬಲ್ಗೆ ಬೆಂಕಿ ಹಾಕಿ ರೋಹನ್ ರೋಹನ್ ನಂಗೆ ತುಂಬಾ ಭಯ ಆಗ್ತಿದೆ ರೋಹನ್ ಅಂತ ಡ್ರಾಮಾ ಮಾಡ್ತಿರ್ಬೇಕಾದ್ರೆ ಒಳಗೊಳಗೆ ತುಂಬಾ ಆನಂದ ಆಗ್ತಿತ್ತು.
ಹಾಂ,
ನೀನ್ ಅಂಜಲಿ ಹಣೆ ಮೇಲೆ ಗನ್ನಿಟ್ಟಾಗಂತೂ ಆಹಾ ಪರಮಾನಂದ ಆಗ್ತಿತ್ತು. ಅವಳನ್ನ ನಮ್ಮ ಆನಿವರ್ಸರಿಗೆ ಇನ್ವೈಟ್ ಮಾಡಿದ್ದೆ ನಾನು. ಒಂದ್ ನಿಮಿಷ ಅವಳ ಮೇಲೆ ನೀನು ಅನುಮಾನ ಪಟ್ಟೆ ಅಲ್ಲ ರೋಹನ್? ಸೈಕೋ ಶಾಮಾನೆ ಮಾಡಿದ್ದು, ಸೈಕೋ ಶಾಮಾನೆ ಮಾಡಿದ್ದು ಅಂತ ನಿನ್ನನ್ನ ನಂಬಿಸಿ ಭಯದಲ್ಲಿ ನರಳೋ ಹಾಗೆ ಮಾಡ್ದೆ. ಪಾಪ ನೀನು ನಿದ್ದೆಲೂ ಕನ್ವರ್ಸ್ತಿದ್ದೆ ಅಲ್ಲ. ಚಾಪ್ಟರ್ 5. ಅಂಜಲಿನ ಮರ್ಡರ್ ಮಾಡಕ್ಕೆ ಸ್ಕೆಚ್ ಆಗ್ತಿದ್ದಾಗ ಅವಳಾಗವಳೇ ನಂಗೆ ಕಾಲ್ ಮಾಡಿ ಲಾಂಗ್ ಡ್ರೈವಿಗೆ ಹೋಗೋಣ ಅಂತ ಹೇಳಿದ್ಲು. ಮಾಂಸ ಕಡಿಯೋ ಕಟುಕನ ಹತ್ರ ಕುರಿನೇ ಹುಡ್ಕೊಂಡ್ ಬಂದ್ರೆ ಬಿಟ್ಬಿಡ್ತೀವಾ? ಕೈಗ್ ಮೊಳೆ ಹೊಡೆದು ಬಟ್ಟೆ ಬಿಚ್ಚಿ ಕತ್ತಿಯಲ್ಲಿ ಚುಚ್ಚಿ ಚುಚ್ಚಿ ಸಾಯಿಸಿ ಬೆರಳುಗಳನ್ನ ಹರಿತಿರೋ ಶರಾವತಿ ನದಿಯಲ್ಲಿ ತರ್ಪಣ ಬಿಟ್ಟೆ. ಕಾಗೆಗೂ ಕ್ರಿಮಿ ಕೀಟಗಳಿಗೂ ಆಹಾರವಾಗಿ ಸತ್ಲು ಸೂಳೆ ಮುಂಡೆ. ಅವಳು ಸತ್ತ ಮೇಲೆ ನನ್ನ ನೆಕ್ಸ್ಟ್ ಟಾರ್ಗೆಟ್ ನೀನಾಗಿದ್ದೆ.
ಅಯ್ಯೋ, ಈ ಜಾಮ್ ಬೇರೆ.
ಅತ್ತಿಗೆಗೆ ಏನಾಗಲ್ಲ Riya, don't get tensed.
I am concerned Bhargav. I ಅಕ್ಕಂಗೆ ಏನಾಗಲ್ಲ ಅಂತ ಗೊತ್ತು. I also worried about Rohan.
ನೀನ್ ಹೇಗ್ ಮರ್ಡರ್ ಮಾಡೋದು ಅಂತ ಸ್ಕೆಚ್ ಹಾಕ್ತಿದ್ದಾಗ ಲಿಸ್ಟಲ್ಲೇ ಇಲ್ದಿರೋ ಅಮಿಕಾ ಸೆಲ್ವ ಮುರುಗನ್ ನಾಯ್ಡು ಹೆಣ್ಮಕ್ಳ ಬಗ್ಗೆ ಯೂಸ್ ಅಂತ್ರೋ ಕಾಂಡಮ್ಸ್ ತರ ಚೀಪಾಗಿ ಮಾತಾಡ್ತಿದ್ದ. ಆ ಸೂಳೆ ಮಗನ್ನ ಸದ್ದಿಲ್ದೆ ಸೀಳ್ಬಿಟ್ಟೆ.
Don't worry Riya, cool. ಇನ್ನು 5 ನಿಮಿಷ ಅಲ್ಲಿರ್ತೀವಿ ನೋಡ್ಕೊ.
ಆನ್ಸರ್ ಮೀ ರೋಹನ್, ನಾನ್ ಯಾವತ್ತಾದ್ರೂ ನನ್ ಪ್ರೀತಿಲಿ ನಿಂಗ್ ಕೊರತೆ ಮಾಡಿದ್ನಾ?
ಇಲ್ಲ Rekha, you are a good wife.
ನಂಗ್ ಸುಳ್ಳು ಹೇಳೋರ್ ಕಂಡ್ರೆ ಕೆಟ್ಟ ಕೋಪ ಬರುತ್ತೆ. ನಿಜ ನಿಜ ಹೇಳು ರೋಹನ್.
ಆ ಅಂಜಲಿ ನನಗೂ ಮೋಸ ಮಾಡಿದ್ಲು ರೇಖಾ. ಅವಳನ್ನ ಸಂಪೂರ್ಣವಾಗಿ ಮರೆತು ನಿನ್ ಜೊತೆ ಬದುಕಬೇಕು ಅಂತ ತುಂಬಾ ಆಸೆ ಇಟ್ಟಿದ್ದೆ ರೇಖಾ. ಅಂಜಲಿನ ಶಾರೀರಿಕವಾಗಿ ಇಷ್ಟಪಟ್ಟಿದ್ದೆ ನಿಜ, ಆದ್ರೆ ಮನಸಾರೆ ನಾನು ನಿನ್ನೆ ಪ್ರೀತಿಸ್ತಿದ್ದೆ ರೇಖಾ.
ವಿಷ ಕೊಟ್ಟು ಸಾಯಿಸೋ ಅಷ್ಟ?
ರೇಖಾ, ದಯವಿಟ್ಟು ಕ್ಷಮಿಸಿ. ಒಳ್ಳೆ ಗಂಡನಾಗಿ ಬದುಕೋದಿಕ್ಕೆ ಒಂದೇ ಒಂದು ಅವಕಾಶ ಕೊಡು Rekha, please Rekha. I truly love you Rekha, please Rekha.
ನಾನ್ ತುಂಬಾ ಇಷ್ಟಪಟ್ಟು ಮದ್ವೆ ಆದೆ, ಯಾಕೆ ಹಿಂಗ್ ಮಾಡ್ದೆ Rohan?
I am sorry Rekha, I am sorry Rekha. ಒಂದೇ ಒಂದು ಚಾನ್ಸ್ ಕೊಡು ರೇಖಾ, ನಾನು ಕ್ಷಮಿಸ್ಬಿಡು ರೇಖಾ.
ಶಾಂತಿ ತೆಗೆದುಕೋ ಶ್ರೀಮತಿ, ಮನ ಶಾಂತಿ ಹಿಡಿದುಕೋ ನೀ ಶ್ರೀಮತಿ. ಅಂಧಕಾರ ದೂಕಿರಕುತ ಅಲಂಕಾರ ಪಡೆದವಳೆ, ಅಹಂಕಾರ ವಧಿಸಿ ನಿಂತು ಅಟ್ಟಹಾಸ ತೊರೆದವಳೆ, ಪರಿಶುದ್ಧ ಯುದ್ಧ ಶೂರಿ ಪಾವನಿ ಪವಿತ್ರ ನಾರಿ, ಶಾಂತಿ ತೆಗೆದುಕೋ ಶ್ರೀಮತಿ.
ಓ, ತಪ್ಪ ಆಲೋಚನೆ.
ಅನ್ಯಾಯವ ಅಸಂಭವಿಸಿ ಅಧರ್ಮವನ ಅಂತ್ಯಗೊಳಿಸಿ, ಆರ್ಭಟಗಳನ್ನೆಲ್ಲ ಅಳಿಸಿ ಧರ್ಮ ಪತ್ನಿ ಹಕ್ಕು ಉಳಿಸಿ, ಶಾಂತಿ ಪಡೆದುಕೋ ಶ್ರೀಮತಿ.
ತಪ್ಪು ಕ್ರಿಯೆ.
ಮದುವೆ ಮಂಚ ಮಲಿನಗೊಳ್ಳದೆ ಉಳಿಯಲೆಂದು ಉತ್ತೇಜಿಸಿ, ವಿವಾಹವೋ ವಧುವರಗಳಿಗೆ ಯೆಹೋವ ವರವೆಂದೆನಿಸಿ, ಶಾಂತಿ ಪಡೆದುಕೋ ಶ್ರೀಮತಿ, ಮನಶಾಂತಿ ಹೊಂದುಕೋನೆ ಶ್ರೀಮತಿ.
साला दिमाग सटक रहा है, क्या करूं?
ಶ್ಯಾಮ್,
मैम, मैडम क्या हुआ? चेहरे पर खून? बताइए मैम।
Leave it.
Ma'am रहम कीजिए मैम, मुझे दुबई भेज दो मैम, कुछ भी करके भेज दो मैम, मैं वहाँ सच्चे इंसान बन के जीऊंगा। गॉड प्रॉमिस, या मैं मर जाऊंगा मैम। मेरा इधर दम घुटता है मैम।
ನಿನ್ ಹೆಸರಲ್ಲಿ ಯಾರೋ 5 ಕೊಲೆ ಮಾಡಿದ್ದಾರೆ. ನಿನ್ ಮೇಲೆ ಎನ್ಕೌಂಟರ್ ಆರ್ಡರ್ ಆಗಿದೆ. ಖಾಕಿ ಕಣ್ಣಿಗೆ ಬಿದ್ರೆ ಖಲಾಸ್.
ವೇಟ್ ಮಾಡು, ಆದಷ್ಟು ಬೇಗ ಕಳಿಸ್ಕೊಡ್ತೀನಿ.
क्या बोल रहे हो
But before that you need to answer my questions.
Ma'am? क्या पूछ रहे हैं आप?
ನೀನ್ ಮನ್ಸಾರೆ ಪ್ರೀತಿಸ್ತಿದ್ದ ಆಯಿಷಾನ ಯಾಕೆ ಕೊಲೆ ಮಾಡ್ದೆ?
मैम, वो मुझसे प्यार कर रही थी। मुझसे प्यार करके मेरे साथ जिंदगी जीने की वादा करके मुझे धोखा देकर किसी और के साथ सो रही थी रंडी साली। उन दोनों को इस गुनाह का सजा भुगतना पड़ा, सजाए मौत।
ಶ್ಯಾಮ್, ಡಾಕ್ಟರ್ ಹತ್ರ ಲಾಯರ್ ಹತ್ರ ಯಾವತ್ತೂ ಸುಳ್ಳು ಹೇಳ್ಬಾರ್ದು. ನನ್ ಕೊನೆ ಪ್ರಶ್ನೆಗೆ ಸತ್ಯವಾದ ಉತ್ತರ ಹೇಳ್ತೀಯಾ?
पूछो मैम।
ಜಾಕ್ಲಿನ್ ಯಾರು? ಜಾಕ್ಲಿನ್ ಯಾರು? ಜಾಕ್ಲಿನ್ ಯಾರು?
मैम, दुबई में मैं जहां काम कर रहा था उसी कंपनी में वो मेरी पीए थी। वहां काम करते करते उसको मुझ पर क्रश हुआ। मैंने उसको बहुत समझाया, लेकिन वो जिद्दी थी। धीरे धीरे हमारे बीच में एक फिजिकल रिलेशनशिप शुरू हुआ, लेकिन वो सिर्फ फिजिकल था। Emotionally I have always loved Aisha. Jacqueline was just a girlfriend.
ಸೂಳೆ ಮಗನೇ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಸರ್ವಂ ಪರಿಶುದ್ಧಂ.
ಹರಿ ಭಾರ್ಗವ್,
ಯಾ.
ರೈನ್ಬೋ ಹೌಸ್, ಇದೇ ನಮ್ಮ ತಾಯಿ ಮನೆ. ಕಮ್.
ಭಾರ್ಗವ್, ರಿಯಾ,
ರಿಯಾ ಅತ್ತಿಗೆ, ಓ ಮೈ
ಅಕ್ಕ,
ರಿಯಾ,
ಗಾಡ್, ಅತ್ತಿಗೆ ಏನಾಯ್ತು?
ಅಕ್ಕ, ಏನಾಯ್ತು?
ರಿಯಾ, ರೋಹನ್ನ ಸೈಕೋ ಶ್ಯಾಮ ಸಾಯಿಸ್ಬಿಟ್ಟ.
ಏನಾಯ್ತಕ್ಕ? ಅಯ್ಯೋ
ನನ್ನನ್ನು ಕೊಲ್ಲಕ್ ಬಂದ. ನನ್ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಆ ಸೈಕೋ ಶ್ಯಾಮನ ಸುಟ್ಟು ಕೊಂದ್ಬಿಟ್ಟೆ Riya.
ಅಕ್ಕ,
I killed that bastard.
ಏನ್ ಹೇಳ್ತಾ ಇದೀಯ ಅಕ್ಕ? ಅಕ್ಕ ಬಾ ಹೋಗೋಣ, ಬಾ ಅಕ್ಕ.
ಅಣ್ಣ, ಅಣ್ಣ, ಅಣ್ಣ.
ಸಾರಿ ಅಕ್ಕ.
ಅಕ್ಕ, ಇನ್ನು ಎಷ್ಟು ದಿನ ಅಂತ ರೋಹನ್ ನೆನ್ಸ್ಕೊಂಡು ಕೊರ್ಗ್ತಾ ಇರ್ತೀಯ? We also miss Rohan. 6 ತಿಂಗಳಾಯ್ತು, ಈಗ್ಲಾದ್ರೂ ನಾರ್ಮಲ್ ಆಗಿ ಹೊಸ ಲೈಫ್ ಲೀಡ್ ಮಾಡ್ಬೇಕಕ್ಕ.
ನೀವು ಹಳೇದ್ನೆಲ್ಲ ಮರಿಲೇಬೇಕತ್ಗೆ.
ಹೇಗ್ ಮೌನವಾಗಿದ್ರೆ ಹೇಗಕ್ಕ? ಏನಾದ್ರೂ ಮಾತಾಡು. ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಅಟ್ಲೀಸ್ಟ್ ಈ ಬಿಸ್ಕಿಟ್ ಆದ್ರೂ ತಿನ್ನು, ತಗೋ. ಅಕ್ಕ,
ತಗೊಳ್ಳಿ ಅತ್ಗೆ.
ಏನ್ ಅಟ್ವಾದ್ಯಕ್ಕ ನೀನು. ಹೋಗ್ಲಿ, ಜ್ಯೂಸ್ ಆದ್ರೂ ಕುಡಿತೀಯಾ?
ಸರಿ.
ಭಾರ್ಗವ್, ಗಾಡಿ ಸೈಡಿಗೆ ನಿಲ್ಸು, ಜ್ಯೂಸ್ ತಗೋತೀನಿ.
ಓಕೆ.
3 ಬಟರ್ ಫ್ರೂಟ್ ಕೊಡಿ.
ಅಷ್ಟೇ ಟೈಮು ಮೂರು ಬಿಟ್ಟೋಳೆ. ಈ ಕಡೆ ಅಂಗಡಿನೂ ನೋಡ್ಕೊಳ್ಳೋದಿಲ್ಲ, ಆ ಕಡೆ ಮಗುನೂ ನೋಡ್ಕೊಳ್ಳೋದಿಲ್ಲ. ನೀನ್ ಎಂತ ಹೇಳ್ತೀನಿ? ಥೂ, ಹಿಡ್ಸು ಮಗುನ. ಲೇ, 1000 ಜನ ಕ್ಯೂವಲ್ಲಿ ನಿಂತಿದ್ರು ನನ್ ಮದ್ವೆ ಆಗೋದಿಕ್ಕೆ. ಅವ್ರನ್ನೆಲ್ಲ ಬಿಟ್ಟು ನಿನ್ನಂತ ಮೂರ್ನು ಬಿಟ್ಟವಳು ಮದ್ವೆ ಆದ್ಮೇಲೆ ನಾನ್ ನೆಕಡ ತಾಂಡ್ ನಾನೇ ಹೊಡ್ಕೊಬೇಕು. ಡ್ರಾಮಾ ಮಾಡ್ತಾ ಇದ್ದೀಯೇನೆ? ಈ ಕಡೆ ಬಿಸ್ನೆಸ್ಸು ನೋಡ್ಕೊಳ್ಳಲ್ಲ ಅಂತಾಳೆ, ಅರ್ಧ ಬಿಸ್ನೆಸ್ ಲಾಸ್ ಮಾಡಿಕ್ಕಿದೀಯ. ಹಾಳಾದೋಳು, ನನ್ ಕರ್ಮ. ಹೋಗಿ ಯಾರಿಗಾನ ಸೆರ್ಗಾಸಿ ದುಡ್ಡು ಸಂಪಾದನೆ ಮಾಡ್ಕೊಂಬ. ಯಾವಾಗ ನೋಡಿದ್ರು ಮನೇಲಿ ಕುತ್ಕೊಂಡು ಮೂರೊತ್ತು ಬಿಟಿ ಊಟ. ಛೇ, ಥು, ಮೂರು ಬಿಟ್ಟೋಳೆ.